Have to believe this, right ನಾ?
ಬೇಕಾದಾಗ ಮಾವ. ಹಾ ಹಾ ಹಾ
ನೀ ನಮ್ಮ ಅಣ್ಣ.
ಅವೇ ಬ್ಯಾಡ, ನೀ ಇವತ್ತು ಬಂದಿ, ಮತ್ ನಾಳೆ ಬರಾಕಿಲ್ಲ ನನ್ನ ಕೈಯ ಸಿಕ್ಕರ.
ಯಾಕ? ಬಾಳ್ ನೋಡಿನ್ ಹಾ ನಿನ್ನ.
ನನ್ನ ನೀ ಯಾವ ನೋಡಿದೆ ನನ್ನ? ಓಕೆ, thank you ಅವ್ರಿಗೆ ಧನ್ಯವಾದಗಳು. ಪಾಪು ಕೊಡು ಧನ್ಯವಾದ ಹೇಳಿ ಮೊದಲು ಫಸ್ಟ್ ಪಾಪು
Thank you sir.
Sir ಈಗಿರಿಲ್ಲ ಪಾಪು
ಮತ್ತೇನನ್ಬೇಕು? thank you ಅಣ್ಣ.
ಅಣ್ಣ ನಾನು ಲೆಕ್ಕ ಮುಂದೆ ಪಾಪು ಅನ್ನಿ, ಪಾಪು ಅನ್ನಿ ಹೇಳ್ದ್ನಿ.
ಕಾಕ ಅನ್ಲಿ, ಪಾಪನ ಅನ್ಬೇಕ?
ಹಾ ಪಾಪು ನಾನು.
ಆ ಪಾಪು ಮುಖ ಒಂದ್ಸತಿ ತೋರಿಸ್ತೀರಿ?
ಅಯ್ಯ ನೀ ಮುಖ ನೋಡಿದ್ರೆ ಮನೆಗೆ ಹೋಗುದಿಲ್ಲ. ಏ ಪಾಪು ಹಾಲು ಕುಡಿತೆ ನನ್ನ ರಾಜಾನಿ.
ಕಾಣಾಯ್ತಿಲ್ಲ ಸರ್.
ಓಕೆ, ಧನ್ಯವಾದಗಳು. ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ರಿಗೂ.
ಕೊಡು ಅಣ್ಣ, ಎಟ್ ಕಾಡ್ತೀವಿ ಕೊಡು.
ಸರ ತಗೊಂಡ್ರೆ ತಗೋ, ನಾ ಯಾರು ಏನ್ ಮಾಡೋದೈತ್ರಿ ಸರ ಇದನ್ನ ತಗೊಂಡ್. Okay, thank you. ಈಗ ಮುಂದಿನದಾಗಿ ಸವಾಲ್ ಇರುತ್ತ ಮತ್ತ ಬೆಳ್ಳಿದ ಒಂದು ಚೈನ್ ಅದ. ಹಾ, ಇನ್ ಬಾಳ ಇಲ್ಲ, ಇನ್ ಐದು ಅದಾವ ಕಲಾಸ್ ಮುಗಿಸಿ ಮತ್ತ ಕರಿಯರ್ ಮನೆಗೆ ಹೋಗ್ಬಿಡ್ತೇವೆ ಆ ಕಡೆ. ಓಕೆ ಅಣ್ಣ, ಸುಮ್ಮರು ಅದನ್ನ ಏನ್ ಹಚ್ಚಿರು ಅಣ್ಣ ಎಲ್ಲಿದ್ದ ಯಾದಿ ಮ್ಯಾಗ ಶಾದಿ ಅಣ್ಣನ ನಾ ಸತ್ತ ಮ್ಯಾಲ ಯಾದಿ ಮ್ಯಾಗ ಶಾದಿ, ಲವ್ ಆತ ಲಪಡ ಆತ ಗೆಂಡಿ ಕಣಾಲ. ನಮ್ಮ ಮುತ್ತ ನನಗೋಸ್ಕರ ಒಂದು ಮುಟ್ಟಿಲ್ಲ ಗಂಡನ ಮಂಚ
ಅರುಣ್ ಹಳ್ಳಿಮಟ್ಟಿ ಹನ್ನೊಂದು ಸಾವಿರದ ಹನ್ನೊಂದು ನೂರ ಹನ್ನೊಂದು ಬೆಳ್ಳಿ ಚೈನ್.
ಬೆಳ್ಳಿ ಚೈನ್ ನೋಡ್ರಿ, ಗಣೇಶನ ಕೊಳ್ಳಂದ ಬೆಳ್ಳಿ ಚೈನ್. ತಾಯಿ ಅಂದ್ರೆ ಯಾರ ಕೇಳ್ಬೋದು ತಮ್ಮ ಮಕ್ಕಳಿಗೆ. ಮಮ್ಮ ಸವಾಲ್ ತೊಳತ್ತಾರ ಅಂದ್ರ ಮತ್ ನಾವು ನಾವು ಏನು ನಾ ಹೆಂಗ ತಿನ್ನ ನಾ ಸವಾಲ್ ಕೇಳ್ತಿದ್ದೆ, ಊರಿಂದ ಊರಿಗೆ ಸವಾಲ್ ಒಯ್ಬಾರ್ದತ್ತ ಹಿರಿಯರು ಹೇಳ್ತಾರ. ಹಾ ನೀ ಬ್ಯಾಂಕ್ ಎರಡು ನೀನ ಇಟ್ಕೊಂಡವ
ಶಾರುಖ್ ಬಾ ತಮ್ಮ ಮುಂದ್ ಬಾ.
ಮೂರೇ. ಶಾರುಖ್ ಅವರು ಸರ ಈಗ ನೀವು ಸವಾಲ್ ಮಾಡ್ರಿ ಸರ್,
ದಾದನಟ್ಟಿ ಅವರು ಇಪ್ಪತ್ತೆರಡು ಸಾವಿರ.
ಮುಗಿತಾ?
ದೋಸ್ತಿ ಸರ್ಕಾರ, ದೋಸ್ತಿ ಸರ್ಕಾರ ಇಪ್ಪತ್ತೆರಡು ಸಾವಿರ,
ಬೆಂಕಿ ಬರ್ರಿ ದೋಸ್ತಿ ಸರ್ಕಾರಕ್ಕೆ ಜೋರ ಚಪ್ಪಳೆ.
ಇಪ್ಪತ್ತೆರಡು ಸಾವಿರ ದೋಸ್ತಿ ಸರ್ಕಾರ.
ಇಪ್ಪತ್ತೆರಡು ಸಾವಿರ ಸರ ಸರ ಅಲ್ಲಿ ಅಲ್ಲಿ ಅಲ್ಲೊಂದು ನಮ್ ದೋಸ್ತಿ ಐತಲ್ರಿ. ಇಪ್ಪತ್ತೈದು ಸಾವಿರ ಹೆಸರು ಹೇಳ್ರಿ ಅಣ್ಣ. ಪೃಥ್ವಿರಾಜ ಮುತ್ ಏ ಸರ್ ಸರ್ ಮುತ್ತುರಾಜ್ ಪೂಜಾರ್ ಅವರು, ಸಾರಿ ಪೃಥ್ವಿರಾಜ್ ಪೂಜಾರ್ ಅವರು
ಪೃಥ್ವಿರಾಜ್ ಪೂಜಾರ್, ಪೃಥ್ವಿರಾಜ್ ಇಪ್ಪತ್ತೈದು ಸಾವಿರ,
ಇಪ್ಪತ್ತೈದು ಸಾವಿರದ ಒಂದು ರೂಪಾಯಿ. ಬೆಂಕಿ ಬಬಲಾದೆ ನಾನು.
ಇಪ್ಪತ್ತೈದು ಸಾವಿರದ ಒಂದ್ನೂರು. ಹೋಗ್ಬೇಡ್ರಿ ಅಕ್ಕಾರ, ಕುಂಡ್ರಿ, ಇನ್ನೂ ಭಾಳ ಅದಾವ,
ಹೋಗ್ಬೇಡ್ರಿ ಅವ್ವ, ಬಂಗಾರ ಅರ್ಧ ತೊಲಿ ಬಂಗಾರ
ಕುಂಡ್ರಿ ಕುಂಡ್ರಿ
ಕಮಿಟಿಯವ್ರು ತಂದಿಟ್ಟಾರ, ಬಾಕ್ಸ್ ಮಾಡಿ ಮಾಡಿ ಮಸ್ತ್ ಪ್ಯಾಕ್ ಮಾಡಿ ಇಟ್ಟಾರ ಅವನ್ನೆಲ್ಲ ಇಲ್ಲಿ.
ಪವರ್ ಅಕ್ಕಾರ ಕುಂಡ್ರಿ ಕುಂಡ್ರಿ.
ಹಾ ಅಣ್ಣ, ನಾಳೆ ಕೊಡಿ ಸುಮ್ಮನೆ ಬೇಡ.
ಇಪ್ಪತ್ತೈದು ಸಾವಿರದ ಒಂದು.
ಪೃಥ್ವಿರಾಜ್ ಅನ್ನೋರು ನೋಡ್ರಿ, ಇಪ್ಪತ್ತೈದು ಸಾವಿರದ ಒಂದ್ ರೂಪಾಯಿ ಒಂದನೇ ಸಾರಿ, ಇಪ್ಪತ್ತೈದು ಸಾವಿರದ ಒಂದ್ ರೂಪಾಯಿ ಎರಡನೇ ಸಾರಿ. ಮತ್ತನ ಇನ್ನೊಂದ್ ಕೈ ನೋಡು ಗೌಡ್ರ, ಹಂಗ ಮಾಡ್ಬಿಡ್ರಿ ಪಾಪ.
ಯಾಕೆ ಗೊತ್ತಮ್ಮ ಸರು ಗಪ್ಪ ಇದೆ.
ನಮ್ಮ ಹುಡ್ರು ಕಮಿಟಿ ಹುಡ್ರು ಓಡಾಡಿ ಮಾಡಿರ್ತಾವ, ಊಟ ಆಸರಕೈತೆ ಅವ್ರಿಗೆ. ಇಪ್ಪತ್ತೈದು ಸಾವಿರದ ಒಂದ್ ರೂಪಾಯಿ ಮೂರನೇ ಸಾರಿ ಬರ್ಲಿ ಜೋರ ಚಪ್ಪಾಳೆ ನಮ್ಮ ಪೃಥ್ವಿರಾಜ್ ಪೂಜಾರ್ ಅವರಿಗೆ. ಸರ್ ನೆಕ್ಸ್ಟ್ ಏ ಅಲ್ಲಿ ಅದಾರೆ ಏ ಪೃಥ್ವಿಣ್ಣ ಮುಂದೆ ಬರ್ರಿ, ಇಲ್ಲಿ ಬರ್ರಿ.
ಬೆಳ್ಳಿ ಪೌಚ್ ರೀ, ಬೆಳ್ಳಿ ಪೌಚ್. ಮುತ್ತಣ್ಣವ್ರ ಮುಂದೆ ಬರ್ಬೇಕು.
ಪೌಚ್ ಅಂದ್ರೆ ಏನ್ ಸರ?
ಪೌಚ್ ಇಲ್ಲಿ ಇರ್ತದಲ್ಲ,
ಬ್ರಾಸ್ಲೆಟ್ ರೀ ಸರ್.
ಇಲ್ಲಿ ಪೌಚ್ ಅಂತಾರೆ ಇವ್ರು.
ನಮ್ಮ ಪೌಚ್ ಅಂದ್ರೆ ಮತ್ತೆ ಬೇರೆ ಹಾಕೋರು. ಆ ಬೆಳ್ಳಿ ಬ್ರಾಸ್ಲೆಟ್ ನೋಡ್ರಿ ಅಣ್ಣ, ಕಮಿಟಿ ಸವಾಲ್.
ಪೌಚ್ ಬರ್ದೈತಿ. ಹಾ ರೀ.
ಸರ ಚೈನು, ಬೆಳ್ಳಿ ಚೈನ್ ಇಪ್ಪತ್ತೈದು ಸಾವಿರದ ಒಂದ್ ರೂಪಾಯಿ ಪೃಥ್ವಿರಾಜನ್ನ ಪೂಜಾರ್ ಅವರು. ಲೇಟು
ಶಾಂತಯ್ಯ ಮುತ್ತಿನ ಮಠ ಹದಿನಾರು ಸಾವಿರದ ಐದುನೂರ ಐವತ್ತೈದು.
ಬ್ರಾಸ್ಲೆಟ್
ಬಸವರಾಜ್ ಅನಗುದಿಯವ್ರು ಹದಿನಾರು ಸಾವಿರ, ಹದಿನಾರು ಸಾವಿರ.
ಒಂದ್ರ ಕೇಳ್ರಿ,
ಶಾಂತಯ್ಯ ಮುತ್ತಿನ ಮಠ ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ. ಮುತ್ತಿನ ಮಠ ಅವರು ಇಪ್ಪತ್ತು ಸಾವಿರ,
ಮತ್ತೆ ಕೇಳ ಸ್ವಲ್ಪ ಲೈಟ್ ಇನ್ ಡೌನ್ ಮಾಡ್ರಿ, ನಂಗೆ ಕಣ್ಣ ಗಪ್ಪ ಕಾಲ. ಓಕೆ, ಕೇಳೋರಿದ್ರೆ ಕೇಳ್ರಿ ಅಣ್ಣ, ದಯವಿಟ್ಟು. ಮತ್ತೆ ಸಿಗೋದಿಲ್ರಿ, ಮತ್ತೆ ಮುಂದ್ ವರ್ಷ ಕಾಯ್ಬೇಕು ಇನ್ನೊಂದು ವರ್ಷ. ಅವ ಅಣ್ಣ ಬರ್ಲಿ ಅಲ್ಲಿ, ನಾ ಅಲ್ಲಿ ಬಂದು ಭಾಳ ಬಿಡ್ತೀರ ಇನ್ನು ನಾನು.
ಇಪ್ಪತ್ತು ಸಾವಿರ ಮುತ್ತಿನ ಮಠ ಅವರು.
ತಾಡ್ರಿ ಸರ್. ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ದೋಸ್ತಿ ಸರ್ಕಾರ ದಾನಮಟ್ಟಿ ಅವರು. ಬ್ಯಾಂಕಿ ಬಬಲದೆ ಬ್ಯಾಂಕಿನಿ
ಸ್ವಲ್ಪ ದಾದಡ್ರಿ ಬರ್ರಿ, ನೀವು ಹೆಸರು ಹೇಳಿ ಬರ್ರಿ. ದೋಸ್ತಿ ಸರ್ಕಾರ ಆತು, ಸರ್ಕಾರ ಹೆಸರು ಹೇಳ್ರಿ ಅಂದ್ರೆ ಗೊತ್ತಾಗತ್ತೆ. ಇಲ್ಲಿ ಬರ್ಕೋ ಹೊತ್ನ್ಯಾಗ ಕನ್ಫ್ಯೂಸ್ ಆಗತ್ತೆ.
ದಾದನಟ್ಟಿ ದೋಸ್ತಿ ಸರ್ಕಾರ ಅವರು ಇಪ್ಪತ್ತೊಂದು ಸಾವಿರ ರೂಪಾಯಿ ದಾದನಟ್ಟಿ ಹುಲಿಗಳು.
ದಯಮಾಡಿ ವೇದಿಕೆ ಮೇಲೆ ಬರಿತಾಗ
ಏ ಬ್ಯಾಂಕ್ ಹಾ ಮಾವ ಅನ್ಬೇಡ, ಏಯ್ ನನಗ ಮಾವ ಅಂದ್ರೆ ಮತ್ ಬೇರೆ ಯಾವಾರಕ್ಕ. ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ಒಂದೇ ಸಾರಿ ಬರ್ರಿ ಅಣ್ಣ.
ದೋಸ್ತಿ ಸರ್ಕಾರ ಬತ್ ನೋಡ್ರಿ, ಹುಲಿ
ದೋಸ್ತಿ ಸರ್ಕಾರ ನಮ್ಮ ದಾದನಟ್ಟಿ ಅವರು ಹುಲಿಗಳು ಇಪ್ಪತ್ತೊಂದು ಸಾವಿರ ನೋಡ್ರಿ ಅಣ್ಣ.
ಹುಲಿ ಬತ್ ನೋಡ್ರಿ.
ಒಂದು ಹಿರಿಯರು ಹೇಳ್ತಾರೆ ನಮ್ಮ ಕಡೆ, ನಮ್ಮ ಊರು ಸವಾಲ್ ನಮ್ಮ ಊರಾಗ ಆಗ್ಬೇಕತ್ತ, ನಮ್ಮ ಊರು ಸೀಮೆ ದಾಟಿ ಹೋಗ್ಬಾರ್ದತ್ತ.
ಅವ್ರ ಹೆಸರು ಮುಪ್ಪಣ್ಣ ಯಾದವಾಡ.
ಎಷ್ಟು ಮಂದಿ ಇದ್ರಿ ಕೇಳ್ರಿ, ಎಲ್ಲದಕ್ಕೂ ಗೌಡ್ರನ್ ಸಿಗಿಸ್ಬೇಡ್ರಿ ಭಯ್ಯ, ಅವ್ರ ಪರಿಸ್ಥಿತಿ ನನಗ ಅರ್ಥ ಆಕೈತಿ.
ದೋಸ್ತಿ ಸರ್ಕಾರ ಮುಪ್ಪಣ್ಣ ಯಾದವಾಡ ನೋಡ್ರಿ ಅವ್ರು, ಮುಪ್ಪಣ್ಣ ಯಾದವಾಡ.
ಮುತ್ತನ ಚಿವಾರ್ ಬಂದಿಲ್ಲ.
ಉಪ್ಪಣ್ಣ ಯಾದವಾಡ ಅವರು ದೋಸ್ತಿ ಸರ್ಕಾರ ಹೆಸರು.
ದಾದನಟ್ಟಿ ಅವರು ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ಒಂದನೇ ಸಾರಿ. ಬೆಳ್ಳಿ ಬ್ರಾಸ್ಲೆಟ್ ರೀ ಅಣ್ಣ, ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ಎರಡನೇ ಸಾರಿ. ಕೇಳೋರಿದ್ರಿ ಕೇಳ್ರಿ. ಹಾ ತಡಿಯೋ ಅಣ್ಣ, ನಾನು ಇದಕ್ಕೂ ಕರೆಸ್ಯಾರ ಅವ್ರು ಸಪ್ರೇಟ್ ಇಪ್ಪತ್ತೈದು ಸಾವಿರ ಕೊಟ್ರು ಸವಾಲಿಗೆ ಅತ್ತನ ನಂಗ. ತಡ್ರಿ, ನಿಮ್ಮ ಊರಿಗೆ ಮುಂದೆ ಕರೆಸ್ರಿ ಸವಾಲ್ ಮಾಡಿ ಬರೇ ಇನ್ನು ಚೊಕ್ಕ ಸವಾಲ್ ಇನ್ನ ಆಡೋದು ಬಿಡೋದಿನ್ನ. ಇಪ್ಪತ್ತೈದು ಸಾವಿರದ ಒಂದ್ ರೂಪಾಯಿ ದೋಸ್ತಿ ಸರ್ಕಾರ ದಾದನಟ್ಟಿ ಅವರು ಎರಡನೇ ಸಾರಿ
ಬೆಳ್ಳಿ ಉಂಗುರಲ್ಲಿ
ಇಪ್ಪತ್ತೊಂದು ಸಾವಿರ. ಹಾ ಕೇಳ್ರಿ, ಟ್ವೆಂಟಿ ಒನ್ ಹೌದಿಲ್ಲ ಕಾಕ? ಹ್ಞೂ, ಮತ್ ನಾನು ಅನ್ನ ಅಂದ್ಯ. ಇಂಗ್ಲೀಷ್ನಾಗ ಹೇಳಿದ್ರು ಅಂತನ ಕನ್ನಡದ ನೋಡಿದ್ರೆ ತಪ್ಪತ್ತಲ್ಲ.
ಈಗ ಬೇಡನ್ರಿ ಬೆಳ್ಳಿ
ಇಪ್ಪತ್ತೊಂದು ಸಾವಿರದ ಒಂದು ರೂಪಾಯಿ ದೋಸ್ತಿ ಸರ್ಕಾರ ದಾದನಟ್ಟಿ ಅವರು ಮೂರನೇ ಸಾರಿ. ಬರ್ಲಿ ಜೋರ ಚಪ್ಪಾಳೆ ನಮ್ಮ ದೋಸ್ತಿ ಸರ್ಕಾರಕ್ಕೆ. ಬಾ ಕಾಕ,
ಸರ್. ಅವ್ರ ಹತ್ರ ಮುಂದೆ ಬಂದ ನಂಬರ್ ಕೊಡ್ಬೇಕ್ರಿ, ಫೋನ್ ನಂಬರ್ ಕೊಡ್ರಿ.
ಇಲ್ಲ ಇಲ್ಲದಾರ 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 ಇಲ್ಲ
ದಯಮಾಡಿ ಮ್ಯಾಗ ಬರ್ರಿ, ವೇದಿಕೆ ಮೇಲೆ ಎಲ್ಲರೂ ಕ್ಲಾಪ್ಸ್ ಹಾಕ್ಬೇಕು ಅವ್ರು. ಮ್ಯಾಗ ಬರ್ರಿ, ಇತ್ತ ಮ್ಯಾಗ ಬರ್ರಿ, ಸ್ವಲ್ಪ ಬರ್ರಿ, ಇತ್ತ ಹಾದಿ ಬಿಡ್ರಿ ಅವ್ರಿಗೆ.
ನೋಡ್ರಿ ಅಣ್ಣ, ದಾದನಟ್ಟಿ ಹುಲಿಗಳು ಇವತ್ತು ನಮ್ಮ ಲೋಕಾಪುರದೊಳಗ ದಾದನಟ್ಟಿ ದೋಸ್ತಿ ಸರ್ಕಾರ ದಾದನಟ್ಟಿ.
ಮ್ಯಾಗ ಬರ್ರಿ, ಅವ್ರ ನಮ್ಮ ಫೋನ್ ನಂಬರ್ ಒಳಗೆ ಬರ್ರಿ, ಫೋನ್ ನಂಬರ್ ಬರ್ಕೊಡ್ರಿ, ಫೋನ್ ನಂಬರ್ ಬರ್ರಿ, ಮ್ಯಾಗ ಬರ್ರಿ.
ಹಾ ಯಾದಿ ಮ್ಯಾಗ ಶಾದಿ ಹಾಡೋಣ ಸರ. ಮುಂದಲ್ ಬರ್ರಿ ನೀವು, ಅವ್ರು ಬರ್ಕೋತಾರ, ಕಮಿಟಿಯವ್ರು ಬರ್ಕೋತಾರ, ನೀವು ಬರ್ರಿ.
ಬೆಳ್ಳಿ ಉಂಗುರಿ, ಬೆಳ್ಳಿ ಉಂಗುರ,
ಬೆಳ್ಳಿ ಉಂಗ್ರ ನೋಡ್ರಿ, ಯಾರು ಈಗ ಲಿಸ್ಟ್ನೇ ಮದುವೆ ಲಿಸ್ಟ್ನಾಗ ಅದಿರ ತಗೋಬಹುದು.
ಬೆಳ್ಳಿ ಉಂಗುರ.
ರಿಂಗ್ ಚೇಂಜ್ ಮಾಡೋರು ಕನಸ್ ಕಂಡರ್ ಆತ್. ಇನ್ನೊಂದು ಲಾಸ್ಟ್ ಮುಗಿತಾನ.
ಸಿದ್ದು ವಾಲಿ ಶಂಕರ್ ಐದು ಸಾವಿರದ ಒಂದು. ಸಿದ್ದು ವಾಲಿ ಅವ್ರು ಐದು ಸಾವಿರದ ಒಂದು, ಐದು ಸಾವಿರದ ಐದುನೂರ ಒಂದೇನ್ರಿ
ಏ ಸಮಾಧಾನ ಇರ್ರಿ,
ವಾಲಿಯವ್ರಲ್ರಿ?
ಹೇಳ್ರಣ್ಣ. ಅಣ್ಣ ಒಬ್ರು ಮಾತಾಡ್ರಿ, ತಡ್ರಿ, ಸಮಾಧಾನ.
ಯಾರ್ರಿ?
ಶಾರುಖ್ ಬೈ ಆರ್ ಸಾವಿರದ ಒಂದ. ಅಲ್ಲಿ ನೋಡ, ಏ ಬಳ್ಳ ಮಾಡ್ಯಾನ ಸುಮ್ಮಿರೋ ವಾಮಿಗೆ, ಮತ್ತೆ ನೀ ಡೈರೆಕ್ಟ್ ಅಲ್ಲಿಗೆ ಹೋದಿ. ಪಾಪ ದುಡ್ಕೋತೇನು ಜೀವ.
ಕಿಂಗ್ ಬಾಯ್ ಸರ್, ಕಿಂಗ್ ಬಾಯ್ ಏಳು ಸಾವಿರದ ಒಂದು.
ಹಾ ಶಾರುಖ್ ಬೈ
ಬೆಳ್ಳಿ ಇದ್ರಿ ಉಂಗುರ, ಬೆಳ್ಳಿ ಉಂಗುರ, ಬೆಳ್ಳಿ ಉಂಗುರ
ಗರ್ಕು ಚೇತ ಕ್ಯಾ? ಬೆಳ್ಳಿ ಉಂಗ್ರ ಐತ್ ನೋಡ್ರಿ, ಗಣಪಂದ ಬೆಳ್ಳಿ ಉಂಗ್ರ.
ಹೊಸಕೋಟೆ ಅವರು. ಕಿಂಗ್ ಬಾಯ್ ಹೊಸಕೋಟೆ ಏಳು ಸಾವಿರದ ಒಂದು.
ನಮ್ಮ ಹೂಗಾರ್ ಬ್ರದರ್ ಅವರು
ಅಕ್ಷಯ್ ನರ್ಸಾಪುರ ಏಳು ಸಾವಿರದ ಐದುನೂರ ಒಂದು.
ಎಂಟು ಸಾವಿರದ ಒಂದು ಹೂಗಾರ್ ಬ್ರದರ್ಸ್.
ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್ ಹಾಕ್ರಿ.
ಸೌರಭ್ ಘೋರ್ಪಡೆ ಎಂಟು ಸಾವಿರದ ಎಂಟುನೂರ ಎಂಬತ್ತೆಂಟು.
ಹಾ ಕೇಳ್ರಿ.
ಹತ್ತು ಸಾವಿರ ಹುಗಾರರು, ಹತ್ತು ಸಾವಿರ ಹುಗಾರ್
ಏ ಹೋಲ್ ಬಿಡ್ರಣ್ಣ ಪಾಪ. ಹತ್ತು ಸಾವಿರದ ಒಂದ ಶಾರುಖ್ ಭಾಯ್ ಇನ್ನೊಂದ್ ಚಾನ್ಸ್ ನೋಡ, ಬಸ್ ಸ್ಟ್ಯಾಂಡ್ಯಾಗ ಹೋಗಿ ಹಾಕಿ ಅಂತ ಕೈಯಾಗ.
ಹುಗಾರ್. ಅಲ್ಲಿ ಯಾರು? ಹನ್ನೊಂದು ಸಾವಿರ ಯಾರು? ಹನ್ನೊಂದು ಸಾವಿರ ಯಾರು ಅವ್ರು? ಯಾರು ಹನ್ನೊಂದು ಆಗೈತ್ರ ಅಲ್ಲಿ? ಕಿಂಗ್ ಬಾಯ್ ಹೊಸಕೋಟಿ, ಕಿಂಗ್ ಬಾಯ್ ಹೊಸಕೋಟಿ ಹನ್ನೊಂದು ಸಾವಿರ.
ಹನ್ನೊಂದ್ ಸಾವಿರದ ನೀವು ಕೇಳು ಅಣ್ಣ, ಹಿಂಗ್ಯಾಕ ಉಂಗ್ರ
ಹನ್ನೆರಡು ಸಾವಿರ ಹುಗಾರವರು, ಹನ್ನೆರಡು ಸಾವಿರ,
ಅಲ್ಲೋ ಒಬ್ಬ ಬ್ಯಾಡ ಅಂದ್ರು. ಏ ಎಬಸ್ ಕಾಕನ, ಏ ಯಾಕೋ ಅಣ್ಣ ಮಕ್ಕೊಂದ್ಯಾಲ?
ಹನ್ನೆರಡು ಸಾವಿರ ಹುಗಾರವ್ರು, ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ ಹುಗಾರವ್ರು, ಹನ್ನೆರಡು ಸಾವಿರ ಹುಗಾರವರು.
ಹಲೋ
ಸಾವಿರದ ಒಂದೂರು
ಅಕ್ಷಯ್ ನರ್ಸಾಪುರ್ ಹನ್ನೆರಡು ಸಾವಿರದ ಐದುನೂರ ಒಂದು.
ಹದಿಮೂರು ಹದಿಮೂರು ಸಾವಿರದ ಒಂದೂರು ವಿಠಲ್ ಗೌಡ್ರು.
ವಿಠಲ್ ಗೌಡ್ರು ಹದಿಮೂರು ಸಾವಿರದ ಒಂದ್ ರೂಪಾಯಿ. ಹಾ ಲಘು ಲಘು ಕೇಳ್ರಿ, ನಾ ನಮಗೂ ಟೈಮ್ ಇಲ್ಲ, ನಾಳೆ ಮತ್ತೆ ಬೆಳಿಗ್ಗೆ ಪ್ರೋಗ್ರಾಮ್ ಅದ, ನಮ್ಮ ನಮಗೂ ಅವಕಾಶ ಕೊಡ್ರಿ ಲಘುನ. ಹೆಸರು ಹೇಳ್ರಿ ನಾ. ಕಿಂಗ್ ಬಾಯ್ಸ್ ಹೊಸಕೋಟೆ ಅವರು ಹದಿಮೂರು ಸಾವಿರದ ಐದು ನೂರ ಒಂದ್ ರೂಪಾಯಿ. ಬ್ಯಾಂಕ್ ಕೇಳ್ರಿ, ಕೇಳೋರಿದ್ರಿ ಕೇಳ್ರಿ. ಮುತ್ತನ್ನಾರ ಗೌಡ್ರ ಅಜ್ಜಾರ್ ಅಜ್ಜಾರ್ ಮನೆಗೆ ಹೋದ್ರ ಹಾ ಬಂದ್ರಿ. ಹೋಗಾರ್ ಬ್ರದರ್ಸ ಕೇಳ್ರಿ. ಸಿಂಹಾದ್ರಿ ಸಿಂಹ ಒಂದಕ್ಕ ಗಪ್ಪ ಆದ್ರಲ್ಲ. ಪುಟಿ ಬಾಯ್ ಏಕ್ ಬಾರ್ ಬೋಲ್ ಬೇಲೆ ಭಾಯ್ ಒಂದ್ಸರ ನೋಡು ಉಂಗ್ರ ಬೆಳಿದ
ಯಾರು ಸರ್? ವಿಠಲ್ ಗೌಡ್ರು ಹದಿನಾರು ಸಾವಿರದ ಒಂದು.
ಸರ.
ಹದಿನಾರು ಸಾವಿರ ಅಲ್ಲ, ಹದಿನಾಲ್ಕು ಸಾವಿರದ ಒಂದು, ಹದಿನಾಲ್ಕು ಸಾವಿರದ ಒಂದು. ವಿಠಲ್ ಗೌಡ್ರು ಹೆಸರು ಊರಿ ಊರು ಊರು ಯಾವ್ರಿ?
ಅಲ್ಲ ನೀವು ನೀವು ಮನೆಗೆ ಹೋಗಿರಿ, ನನ್ನ ತೊಂದೋಗಿ ಒಳಗ್ ಕುಂದಿರ್ಸಿದ್ರಿ ಏನ್ ಮಾಡ್ಲ?
ಬಡಗುರ್ಕಿ. ವಿಠಲ್ ಗೌಡ್ರು ಹದಿನಾಲ್ಕು ಸಾವಿರದ ಒಂದು, ಹದಿನಾಲ್ಕು ಸಾವಿರದ ಒಂದು.
ನೀನ್ ಹಿಂಗಾಗೈತ್ರಿ ಮುರಾಳಗ. ಹೆಸರು ಅವ್ರದ್ದು ಹೇಳಿದಾರೆ ಬೇರೆ, ಅವ್ ಮನೆಗೆ ಹೋಗ್ಬಿಟ್ರು.
ವಿಠಲ್ ಗೌಡ್ರು ಬಡಗುರ್ಕಿ ಅವರು.
ನಮ್ಮ ಹೋಗಾರ್ ಬ್ರದರ್ ಹದಿನೈದು ಸಾವಿರದ ಒಂದ್ ರೂಪಾಯಿ.
ಗೌರೀಶ್ ಅಲ್ಲಿ,
ನಾವು ಹೋಗಾರ್ ಬ್ರದರ್ ಹತ್ತೀರಿ ಅವರು.
ಗೌರೀಶ್ ಹೂಗಾರವರು ಹದಿನೈದು ಸಾವಿರದ ಒಂದು. ಏಕ್ ವಾರ್, ದೋನ್ ವಾರ್, ಅಡಿಚ್ ವಾರ್,
ಹದಿನೈದು ಸಾವಿರದ ಒಂದ್ ರೂಪಾಯಿ ನಮ್ಮ ಹೋಗಾರ್ ಬ್ರದರ್ ಅವರು ಬರ್ಲಿ ಮೂರನೇ ಸಾರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿಲ್ಲ ನಿಮ್ಮ ನಿಮ್ಮ ಮನೆದೇವ್ರ ಆಣೆ. ಯಾರ ಲವರ್ ಮ್ಯಾಗ ಆಣೆ ಬೇಡಣ, ಮನೆದೇವ್ರ ಆಣೆ.
ತೀನ್ ವಾರ್. ಆ ಇನ್ನ ಗುಂಡ್ಗಡಿಗೆ ನೋಡ್ರಿ, ಬೆಳ್ಳಿ ಗುಂಡ್ಗಡಿಗೆ.
ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ,
ಹಲ್
ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ.
ಹೊಡಿ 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 ಬಿಡ್ಬೇಕಂತ.
ಹೌದು. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ.
ಹೌದು. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದನ, ನಮ್ಮಪ್ಪ ದುಡುದ ರೊಕ್ಕ ಗೆಳತಿ ಅಳಗಾಲ ಹಿಡಿಸೇನ. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದನ, ನಮ್ಮಪ್ಪ ದುಡುದ ರೊಕ್ಕ ಗೆಳತಿ ಅಳಗಾಲ ಹಿಡಿಸೇನ.
ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜ ಸೇರಿಸೇನ. ಹೌದು. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜ ಸೇರಿಸೇನ.
ಬಡವನ ಪ್ರೀತಿ ಗಾಳಿ ಗೋಪುರ ಮಾಡಿ ಹೋದೇನ, ಗೆಳತಿ ದೂರ ಹೋದೇನ. ತುಂಬಿದ ಹೊಳಿಯಾಗ ಕೈಕಾಲ ಕಟ್ಟಗೊಂಡ ಬಿದ್ದ ಸಾಯ್ತನ, ಬಸಮಾಲ ಗಿತ್ತಾಗಿ ಹೋಗುವುದರೊಳಗಾಗಿ ಗಟ್ಟಿಯಾಗ ನೀನ, ಗೆಳತಿ ಗಟ್ಟಿಯಾಗ ನೀನ. ಪ್ರೀತಿ ಹಿಂದ ಬಿದ್ದ ಹಾಳಾತ ಜೀವನ, ಮನಿಯ ನೆಡಸಾಕ ಕೂಲಿಯ ಕೆಲಸಕ್ಕ ಹೊಕ್ಕನ ನಾದಿನ. ಇವ ವಯಸ್ಸಿನಾಗ ಪ್ರೀತಿ ಹಿಂದ ಬಿದ್ದ ಹಾಳಾತ ಜೀವನ, ಮನಿಯ ನೆಡಸಾಕ ಕೂಲಿಯ ಕೆಲಸಕ್ಕ ಹೊಕ್ಕನ ನಾದಿನ.
ನೆತ್ತಿಯ ಮ್ಯಾಲ ಸುಡುವ ಬಿಸಿಲಾಗ ದುಃಖಿಸಿ ಅಳತೇನ. ನೆತ್ತಿಯ ಮ್ಯಾಲ ಸುಡುವ ಬಿಸಿಲಾಗ ದುಃಖಿಸಿ ಅಳತೇನ.
ತಂದ ಬುತ್ತಿಯ ನಾಯಿಗೆ ಹಾಕಿ ಉಪವಾಸ ಮಲಗೇನ, ಹೊಲದಾಗ ಉಪವಾಸ ಮಲಗೇನ. ಹಾಯಾಗಿ ಇರುತ್ತ ಹಾಳಾಗಿ ಬಾದೆಲ್ಲ ಗೆಳತಿ ನನ್ನ ಮರತ, ಜೋಡಿಲೆ ಇದ್ದಾಗ ಜೋಡಿಸಿ ಇಟ್ಟಂತ ಮಾತೆಲ್ಲ ಸುಟ್ಟ, ಕೊನೆಗೂ ಮಾತು ನನ್ನ ಬಿಟ್ಟ. ಸಲಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಶೃಂಗಾರ ಮಾಡಿಕೊಂಡ ಮದಿವ್ಯಾಧಿ ಏನ.
ಏ
ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಸಿಂಗಾರ ಮಾಡ್ಕೊಂಡ ಮದಿವ್ಯಾದೀನ.
ನಿನ್ನ ಮರಿಯಾಕ ಬಾರಿನ ಬಾಗಿಲ ತೆಗೆದ ಕುಂತೀನಿ ನಾನ. ಹೌದು,
ನಿನ್ನ ಮರಿಯಾಕ ಬಾರಿನ ಬಾಗಿಲ ತೆಗೆದು ಕುಂತೀನಿ ನಾನ.
ನಿಶದಾಗ ನಿನ್ನ ಹೆಸರ ಬದಲಾಡಿ ಕೆಟ್ಟಾಗಿ ನಾನ, ಮುತ್ತನ್ನ ಕೆಟ್ಟಾಗಿ ನಾನ.
ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರು ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ಲೋಕಪುರ ಕ್ರಾಸಿಗೆ ಕಾರಿಯ ಕಂಟಿ ಬಡದೋದಿ ನೀನ, ಗಂಡನ ಕೂಡ ಬುಲೆಟ್ ಗಾಡಿ ಮೇಲ ಹತ್ತಿ ಹೋದಿಯೇನ. ಲೋಕಪುರ ಕ್ರಾಸಿಗೆ ಕಾರಿಯ ಕಂಟಿ ಬಡದೋದಿ ನೀನ, ಗಂಡನ ಕೂಡ ಬುಲೆಟ್ ಗಾಡಿ ಮೇಲ ಹತ್ತಿ ಹೋದಿ ನೀನ.
ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳ ಮಾಡ ನೀನ.
ಹೌದು. ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳ ಮಾಡ ನೀನ.
ನಾ ಸತ್ತ ಮ್ಯಾಲ ಹುಟ್ಟಿದ ಮಗನಿಗೆ ನನ್ನ ಹೆಸರಿಡ ನೀನ, ಗೆಳತಿ ನನ್ನ ಹೆಸರಿಡ ನೀನ.
ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ.
ತುಂಬಿದ ಹೊಳಿಯಾಗ ಕೈಕಾಲ ಕಟ್ಟಗೊಂಡ ಬಿದ್ದ ಸಾಯ್ತನ, ಹೊಸಮಾಲ ಗಿತ್ತಾಗಿ ಹೋಗುವುದರೊಳಗಾಗಿ ಬೆಟ್ಟಿಯಾಗ ನೀನ, ಗೆಳತಿ ಬೆಟ್ಟಿಯಾಗ ನೀನ.
ಓಕೆ, ಧನ್ಯವಾದಗಳು.
ಓಕೆ, thank you. ಈ ಒಂದು ಗೀತೆಗೆ ನಮ್ಮ ಶಿವಾನಂದಣ್ಣ ಉದುಪುಡಿ ಅವರು ಐದು ನೂರ ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟರೋಣ. Thank you, ಧನ್ಯವಾದಗಳಂತ ಹೇಳ್ದ. ಈಗ ಸರ್ ಎಲ್ಲೋದ್ರ ಬೆಂಕಿ ಬಿಡ್ ನೀವು. ಹಾ ಸರ್, ನಾ ಗಣಪಂದು ಬೆಳ್ಳಿ ಮೂರ್ತಿ ಅದ ನೋಡ್ರಿ, ವಿಘ್ನೇಶ್ವರನ ಒಂದು ಬೆಳ್ಳಿ ಮೂರ್ತಿ. ಗದಿಗೆಪ್ಪಣ್ಣ ಪಾಣಶೆಟ್ಟಿ ಅವರು ಐದು ಸಾವಿರದ ಒಂದು ರೂಪಾಯಿ.